ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚುತ್ತಾ ಇರುವಂತಹ ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ತಡೆಯಲು ಈ ಆಹಾರ ತಿನ್ನುವುದನ್ನ ಇಂದೇ ನಿಲ್ಲಿಸಿ. ಇಂದಿನ ವೇಗದ ಜೀವನ ಶೈಲಿ, ಕೆಲಸದ ಒತ್ತಡ ಹಾಗೆ ಆಹಾರದಲ್ಲಿ ಸರಿಯಾದ ಆಯ್ಕೆಗಳ ಕೊರತೆ ನವ ಯುವಕರಿಂದ ಹಿಡಿದು ಹಿರಿಯರ ತನಕ ಹೃದಯ ಸಂಬಂಧಿತ ಕಾಯಿಲೆಗಳನ್ನು ಹೆಚ್ಚಿಸ್ತಾ ಇದೆ. ಹೃದಯಾಘಾತದ ಪ್ರಕರಣಗಳು ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಈ ಸಮಸ್ಯೆಗೆ ಕಾರಣವಾದವರಲ್ಲಿ ಅತಿಯಾದದ್ದನ್ನು ನಾವು ಪ್ರತಿದಿನ ಸೇವಿಸುವಂತಹ ಆಹಾರಗಳು ಇದು ಅಂತ ಹೇಳಲಾಗ್ತಾ ಇದೆ. ಕೆಲವು ಆಹಾರಗಳು ರಕ್ತದ ಕೊಲೆಸ್ಟ್ರಾಲ್ ಮಟ್ಟವನ್ನು ಏರಿಸಬಹುದು. ಇಂತಹ ಪದಾರ್ಥಗಳ ಸೇವನೆಯಿಂದ ದೀರ್ಘಕಾಲದ ಹೃದಯಾಘಾತಕ್ಕೂ ಕೂಡ ಕಾರಣವಾಗಬಹುದು. ಇದು ಯಾವುದಲ್ಲ ಅಂತ ತಿಳಿದುಕೊಳ್ಳುತ್ತಾ ಹೋಗೋಣ. ಹೆಚ್ಚು ಉಪ್ಪಿನ ಆಹಾರಗಳು. ಅತ್ಯಧಿಕ ಉಪ್ಪು ರಕ್ತದ ಒತ್ತಡವನ್ನು ಹೆಚ್ಚಿಸಿ ಹೃದಯಾಘಾತಕ್ಕೆ ಕಾರಣವಾಗುತ್ತೆ. ಇನ್ನು ಪ್ಯಾಕ್ ಮಾಡಿದಂತಹ ಚಿಪ್ಸ್ಗಳು, ಇವುಗಳಲ್ಲಿ ಕೊಬ್ಬು, ಉಪ್ಪು ಹಾಗೆ ಸಂರಕ್ಷಕ ರಾಸಾಯನಿಕ ಪ್ರಮಾಣ ಹೆಚ್ಚಿರುತ್ತೆ. ಇನ್ನು ಸಂಸ್ಕರಿಸಿದಂತಹ ಮಾಂಸ, ಹಾಟ್ ಡಾಗ್, ಸೆಸನ್ ಹಾಗೆ ಬೇಕನ್ ಇತ್ಯಾದಿಗಳು ನೈಟ್ರೇಟ್ಗಳಂತಹ ರಾಸಾಯನಿಕಗಳಿಂದ ತುಂಬಿರುತ್ತೆ. ಇನ್ನು ಬಿಳಿ ಬ್ರೆಡ್ ಹಾಗೆ ಬಿಳಿ ಅಕ್ಕಿ, ಇವು ಕಡಿಮೆ ಪೋಷಕಾಂಶವನ್ನು ಹೊಂದಿದ್ದು ಹೆಚ್ಚಿನ ಗ್ಲೈಸೆಮಿಕ್ಸ್ ಇಂಡೆಕ್ಸ್ನಿಂದ ರಕ್ತದಲ್ಲಿ ಸಕ್ಕರೆಯನ್ನ ಇದು ಏರಿಸುತ್ತೆ. ಇನ್ನು ತಂಪು ಪಾನೀಯಗಳು, ಇವುಗಳಲ್ಲಿ ಹೆಚ್ಚಿನ ಪ್ರಮಾಣದ ಸಕ್ಕರೆ ಇದೆ. ಇದು ಮೆದು ದಪ್ಪ ಹೆಚ್ಚಿಸಿದಂತಹ ಹೃದಯದ ಮೇಲೆ ಒತ್ತಡವನ್ನು ತರಬಹುದು. ಇನ್ನು ಚಾಕ್ಲೇಟ್ಗಳು, ಇವುಗಳಲ್ಲಿ ಅಧಿಕ ಸಕ್ಕರೆ ಮತ್ತು ಕೊಬ್ಬು ಇರೋದ್ರಿಂದ ಹೆಚ್ಚಾಗಿ ತಿನ್ನೋದ್ರಿಂದ ಇದು ದೇಹಕ್ಕೆ ಹಾನಿಕಾರಕ. ಇನ್ನು ಫ್ರೆಂಚ್ ಫ್ರೈಸ್, ಹೆಚ್ಚು ಎಣ್ಣೆಯಲ್ಲಿ ಬೇಯಿಸಿದ ಆಹಾರಗಳು ಟ್ರಾನ್ಸ್ಫ್ಯಾಟ್ ಅನ್ನು ಉಂಟು ಮಾಡಿ ಧಮನಿಗಳನ್ನ ತಡೆಹಿಡಿಯುತ್ತೆ. ಇನ್ನು ಬಟರ್ ಮತ್ತು ಕ್ರೀಮ್ ಹೆಚ್ಚು ಸ್ಯಾಚುರೇಟೆಡ್ ಕೊಬ್ಬಿನಿಂದ ತುಂಬಿರುತ್ತೆ. ಬೇಕರಿ ಐಟಮ್ಸ್ಗಳು, ಕೇಕ್ ಹಾಗೆ ಪೇಸ್ಟ್ರಿ, ಡೋನಟ್ ಇತ್ಯಾದಿ ಹೆಚ್ಚಿಗೆ ಸಕ್ಕರೆ ಮತ್ತು ಕೊಬ್ಬನ್ನು ಹೊಂದಿರುತ್ತೆ. ಇನ್ನು ಫಾಸ್ಟ್ ಫುಡ್ಗಳು, ಬರ್ಗರ್, ಪಿಜ್ಜಾ, ನೂಡಲ್ಸ್ ಮುಂತಾದವುಗಳಲ್ಲಿ ಲವಣ ಮತ್ತು ಕೊಬ್ಬು ಅಧಿಕ ಪ್ರಮಾಣದಲ್ಲಿರುತ್ತೆ. ಇನ್ನು ಮಾರ್ಜರೀಸ್, ಇದರಲ್ಲಿ ಹೆಚ್ಚು ಟ್ರಾನ್ಸ್ಫ್ಯಾಟ್ ಇರುತ್ತೆ. ಇದು ಹೃದಯಕ್ಕೆ ತುಂಬಾನೇ ಅಪಾಯಕಾರಿ. ಇನ್ನು alcohol, ice cream, cream biscuit ಹಾಗೆ ಪ್ಯಾಕ್ ಮಾಡಿದಂತಹ ಸ್ನ್ಯಾಕ್ಸ್ಗಳು, ಹಾಲಿನ ಮಿಲ್ಕ್ ಶೇಕ್ಗಳು, ಚೀಸ್, ಸಂಸ್ಕರಿಸಿದ ಸೂಪ್ ಹಾಗೆ ಫ್ಲೇವರ್ಡ್ ಯೋಗರ್ಟ್, ಜಾಮ್ಗಳು, ಎನರ್ಜಿ ಡ್ರಿಂಕ್ಸ್ಗಳು. ಹೀಗೆ ಆರೋಗ್ಯಕರ ಹೃದಯಕ್ಕಾಗಿ ಸರಿಯಾದ ಆಹಾರ ವೈಖರಿಯು ನಮಗೆ ಬಹಳಾನೇ ಅಗತ್ಯ. ನವನವೀನ ರುಚಿಯ ಹಿಂದೆ ಧಾವಿಸುವಂತಹ ಬದಲು ಹಿತಕರವಾದಂತಹ ಹಣ್ಣು, ತರಕಾರಿ, ಸಂಪೂರ್ಣ ಧಾನ್ಯಗಳು ಮತ್ತು ಪ್ರೋಟೀನ್ಗಳು ಮತ್ತು ಪೋಷಕಾಂಶಗಳನ್ನು ಕೊಡುವ ಆಹಾರ ಸೇವನೆ ಬಹಳನೇ ಮುಖ್ಯ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.